Muddu Sose, Muddu Sose.
ಏನ್ ನೋಡ್ತಾ ಇದೀಯಮ್ಮೆ?
ಅಯ್ಯೋ ಗೌಡ್ರೆ, ಅಲ್ಲ್ ನೋಡಿ ಮನೆ ಏಟ್ ಎತ್ತರವಾಗದೆ.
ಏ, ಅದ್ ಅಪಾರ್ಟ್ಮೆಂಟ್ ಕಣಮ್ಮಿ. ಅಮ್ಮಿ, ಎತ್ರದಲ್ಲಿ ಮನೆ ಅದೇ ಅಂತಂದ್ರೆ ಅದ್ ಆಕಾಶದ ಕನ್ಸು ಕಣಮ್ಮಿ. ಅಮ್ಮಿ, ಆಕಾಶಕ್ಕೆ ಏಣಿ ಹಾಕಕ್ ಆಗಕ್ಕಿಲ್ಲ ಅಂತನ್ಬಿಟ್ಟು ಮನೆ ಮೇಲ್ ಮನೆ ಕಟ್ಬಿಟ್ಟು ಆಕಾಶನ ಮುಟ್ಟೋ ಕನ್ಸ್ ಕಾಣ್ತಾವ್ರ ಕಣಮ್ಮಿ.
ಅಲ್ಲ, ಯಾಕ್ ಹಂಗ ಅನ್ಕೊಂಡಿರಿ? ಸುತ್ಲಿನ ಜಗತ್ತು ಹತ್ರ ಆಯ್ತದನ್ನೋ ನಂಬಿಕೆ ಅಲ್ವೇ?
ಏನಮ್ಮಿ ಏನಮ್ಮಿ ಯಾರಮ್ಮಿ ನೀನಮ್ಮಿ, ಆಗೋಯ್ತು ನನ್ನ ಬಾಳು ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ.
ಹೂ ಕಳ್ಳ ಹೂ ಕಳ್ಳ ನಂಗೂ ಹಂಗೆ ಆಯ್ತು ಕಳ್ಳ, ಪ್ರೀತಿನೇ ಹಿಂಗೆ ಕಳ್ಳ, ಸುಮ್ಮನೆ ಬಂದು ಮುತ್ತು ಕೊಳ್ಳ.
ಬೆಳದಿಂಗ್ಳು ನೀನೇ ನಮ್ಮಿ, ಲಾಲಿನ ಹಾಡ್ಲೆ ನಮ್ಮಿ, ಲಕ್ಷ್ಮಿ ಹಂಗ್ ಕಾಣ್ತೀಯಮ್ಮಿ, ದೃಷ್ಟಿನ ತೆಗಿಲೇ ನಮ್ಮಿ.
ನನ್ಗೆ ಅಮ್ಮಿ.
ನಮ್ ಪ್ರೀತಿ ಬೆಲ್ಲ ಕಮ್ಮಿ, ನಾವಿಬ್ರು ಯಾರಿಗ್ ಕಮ್ಮಿ.
ನಿನ್ನಕ್ಕೆ ಚಂದ ಕಳ್ಳ, ಈ ಜೀವ ನಿಂದೆ ಕಳ್ಳ.
ಅಮ್ಮಿ, ಹೊಟ್ಟೆ ಏನಾರು ಹಸಿತದ? ಏನಾರು ತಿಂತೀಯೇ?
ಹೊಟ್ಟೆ ಏನೋ ಹಸಿತಾ ಇದೆ, ಆದ್ರೆ ಈ ಟೈಮಲ್ಲಿ ಸಿಗ್ಬೇಕಲ್ವೇ?
ಅಯ್ಯ, ಅದಕ್ಕೇನಂತೆ, ಇರೋ ಕಡೆನೆ ಹೋದ್ರಾಯ್ತು.
ಅಣ್ಣ, ಮುಂದೆ ಒಂದು ಹೋಟ್ಲಿದೆ, ಅಲ್ಲಿಂದ ತಂದು ಕೊಡ್ತೀನಣ್ಣ. ನೋಡ್ರಾ, ತಕೊಳ್ಳಿ, ಚಿತ್ರಾನ್ನ ಅಷ್ಟೇ ಸಿಕ್ಕಿದ್ದು.
ಹಾ. ಏ ಕೋಣ ಪರವಾಗಿಲ್ಲ, ಬಡವ್ರ ಬಿರಿಯಾನಿ ಇದು.
ಆಯ್ತಣ್ಣ.
ಹೆಂಗದಮ್ಮಿ?
ದಿಟ್ವಾಗ್ಲು ಗೌಡ್ರೆ, ನೀವು ಹೇಳ್ದಂಗೆಯ ನಾವ್ ಬದುಕಿರೋ ಗಂಟ ಈ ಪಯಣನ ಮರೆಯಕ್ ಆಗಕ್ಕಿಲ್ಲ.
ನಿಂಗ್ ಖುಷಿ ಆಯ್ತಲ್ವೇ ನಮ್ಮೆ?
ಸಾನೆ ಸಾನೆ ಖುಷಿ ಆಯ್ತು ಗೌಡ್ರೆ. ಗೌಡ್ರೆ! ಗೌಡ್ರೆ!
ಅಮ್ಮೇ!
ಗೌಡ್ರೆ, ನಿದ್ದೆ ಬತ್ತೈತೆ.
ಅಯ್ಯ, ಇಲ್ಲೇ ಮಂಚ ಅದಲ್ಲ, ಮಲ್ಕೋ ಅಂತ ಹೇಳ್ದೆ.
ಅಲ್ಲ, ಇದ್ರ ಮೇಲೆ ಮನಿಕೋಬೋದೆ?
ಅಲ್ಲ ಕಣಮ್ಮೆ, ಮಂಚ ಇರೋದ್ ಮಲ್ಕಳಕ್ಕೆ ತಾನೆ, ಸುಮ್ಕೆ ಮಲ್ಕ, ಏನಾಗಕ್ಕಿಲ್ಲ.
ಸರಿ ಗೌಡ್ರೆ,
ಅಮ್ಮೆ, ನಾನು ಇಲ್ಲೇ ಮಲ್ಕೊಂಬಿಡ್ತೀನಿ ತಡಿ.
ಬನ್ನಿ ಗೌಡ್ರೆ.
ಅಮ್ಮೆ, ನಮ್ಮ ಹಟ್ಟಿಲು ಈ ಥರದೊಂದು ರೂಮ್ ಕಟ್ಬಿಡ್ಬೇಕಲ್ವೇ?
ಹೌದು ಗೌಡ್ರೆ, ಏನಾದ್ರೂ ಇದೇ ತರ ಕಟ್ಟಿಸ್ಬಿಟ್ರೆ ಯಾವಾಗ್ಲೂವೆ ನಕ್ಷತ್ರ ನೋಡ್ಕೊಂಡು ಹಂಗೆ ಮನಿಕೋಬೋದು.
ನನ್ನ ಅಮ್ಮಿ ಮಲ್ಕೊಂಬಿಟ್ಟವಳೆ. ಏನೇ ನಮ್ಮಿ, ನೀನ್ ಮಲ್ಕೊಂಡಿರ್ಬೇಕಾದ್ರೆ ನಿನ್ ಮುಖ ಒಳ್ಳೆ ಚಂದ್ರನ್ ಥರ ಹೊಳಿತಾ ಇರುತ್ತೆ. ನೋಡ್ತಾ ಇದ್ರೆ ನೋಡ್ತಾನೆ ಇರ್ಬೇಕು ಅನಿಸ್ತದೆ.
ಆ ಮೋನಾ, ಅವರಿಬ್ರುವೆ ಬಾಗಿನ ಮನೆಗೆ ಹೋಗೋರಂತ <laughs> ಬರ್ತಾರ ಬಿಡು.
ಒಳ್ಳೆ ಕೆಲಸನೇ ಮಾಡೋರೆ ಬಿಡಿ.
ಅಮ್ಮೆ, ಫೋನ್ ಬರ್ತದ ನೋಡಮ್ಮ ಇಲ್ಲಿ.
ಹ್ಮ್
ಅಮ್ಮೆ, ಬಿ ಎಚ್ ಅಂದ್ರೆ ಏನಮ್ಮೆ?
ಅಯ್ಯಯ್ಯೋ, ಭವಾನಿ ಅಕ್ಕ ಫೋನ್ ಮಾಡ್ತವ್ರೆ, ಈಗ ನಾನೇನಪ್ಪ ಮಾಡ್ಲಿ?
ಇದ್ಯಾಕಮ್ಮೆ ಫೋನ್ ಎತ್ ಮಾತಾಡು.
ಅದು ನನ್ ಫ್ರೆಂಡು ಭಾವನಾ ಅಂತ, ಊಟ ಮಾಡ್ತಿದೀವಲ್ಲ ಆಮಕ್ಕಿಂದ ಮಾತಾಡ್ತೀನಿ.
ಅಮ್ಮೆ, ಯಾರಾದ್ರೂ ನಮಗ್ ಫೋನ್ ಮಾಡ್ತಾರೆ ಅಂತಂದ್ರೆ ನಮ್ಮೇಲಿರೋ ಪಿರುತಿ ವಿಶ್ವಾಸಕ್ಕೆ ಅಲ್ವೇ? ಫೋನ್ ಎತ್ ಮಾತಾಡಮ್ಮಿ.
ಇಲ್ಲ ಗೌಡ್ರೆ, ನಾನು ಆಮಕ್ಕಿಂದ ಮಾತಾಡ್ತೀನಿ.
ಏ ಕೊಡಮ್ಮಿ ಇಲ್ಲಿ, ಅದೇನ್ ಅರ್ಜೆಂಟ್ ಇದ್ದೋ ಏನೋ, ನಾನೇ ಮಾತಾಡ್ತೀನಿ ಕೊಡಿಲಿ.
ಪರವಾಗಿಲ್ಲ ಭದ್ರ, ಊಟ ಮುಗಿಸಿದ ಮೇಲೆ ಮಾಡ್ತಾಳೆ.
ಸರಿ ಮಾವ.
ಹೇಳು ವಿದ್ಯಾ.
ಭವಾನಿ ಅಕ್ಕ, ಅವಾಗ್ಲೇ ನಿಮ್ ತಮ್ಮ ಇದ್ರು, ಅದಕ್ಕೆ ಫೋನ್ ರಿಸೀವ್ ಮಾಡಕ್ ಆಗಿರ್ಲಿಲ್ಲ. ಅವ್ರ ಮುಂದೆ ಮಾತಾಡಕ್ ಆಗಕ್ಕಿಲ್ಲ ಅಲ್ವೇ, ಅದಕ್ಕೆ. ಅಲ್ಲ ಅಕ್ಕ, ಫೋನ್ ಮಾಡಿದ್ರಿ, ಏನಾದ್ರೂ ಅರ್ಜೆಂಟ್ ವಿಷಯ ಐತೆ?
ಏನಿಲ್ಲ ವಿದ್ಯಾ, ನೀನ್ ಫೋನೇ ಮಾಡ್ಲಿಲ್ಲ ಅಲ್ವಾ? ನಿನ್ ಮನೆಯವ್ರ ಹತ್ರ ಮಾತಾಡಿ ನನ್ನ ಮನೆ ಕರ್ಸ್ಕತೀನಂತ ಹೇಳಿದ್ದೆ ಅಲ್ವಾ? ಏನಾದ್ರೂ ಮಾತಾಡದ್ಯಾ ಏನು ಅಂತ ಕೇಳೋಣ ಅಂತ ಫೋನ್ ಮಾಡ್ದೆ.
ಭವಾನಿ ಅಕ್ಕ, ನಿಮ್ಮ ಆಸೆ ಖಂಡಿತವಾಗ್ಲೂ ನೆರವೇರ್ತದೆ, ಆದ್ರೆ ಅದಕ್ಕೆ ಹಸಿ ಟೈಮ್ ತಗೋತದೆ. ಈಗ ದಿಢೀರ್ ಅಂತ ಮಾತಾಡ್ಬೇಕು ಅಂತ ಹೇಳಿದ್ರೆ ಆಗ ಕೆಲ್ಸನೂ ಆಗಕ್ಕಿಲ್ಲ ಆಮೇಕೆ.
ನೀ ಹೇಳ್ತಾ ಇರೋದೆಲ್ಲ ಸರಿನೇ ವಿದ್ಯಾ, ಆದ್ರೆ ಈ ತವ್ರ ಮನೆ ಅನ್ನೋ ಆಸೆ ಹೆಣ್ಮಗಿಗೆ ಒಂದ್ ಕಿಟ ಹುಟ್ಟಿದ್ಮೇಲೆ ಆ ಆಸೆನ ಬೇರೆ ಯಾವ್ದ್ರಿಂದ ನೆರವೇರ್ತದ ಹೇಳು?
ಅಕ್ಕ, ನನಗ್ ನಿಮ್ ಮನಸ್ಥಿತಿ ಅರ್ಥ ಆಯ್ತದೆ, ಆದ್ರೆ ಈಗಿನ ಪರಿಸ್ಥಿತಿ ನಮ್ ಪರವಾಗಿಲ್ಲ, ಏನ್ ಮಾಡೋದು?
ಹೋಗ್ಲಿ ಬಿಡು, ನಾನು ಹಣೆಲಿ ಏನ್ ಬರ್ದದೋ ಅದೇ ಆಯ್ತದೆ. ಸುಭಾಸನ್ ಮದ್ವೆ ತಯಾರಿ ಜೋರೇ?
ಹೌದಕ್ಕ, ನಾವು ಬೆಂಗಳೂರಿಗೆ ಬಂದಿದೀವಿ, ನಮ್ ಭಾಗ್ಯ ಅದ್ಕೆ ಮನೇಲಿ ಇದ್ದೀವಿ.
ಅಯ್ಯೋ ಹೌದೇ, ನಾನ್ ಫೋನ್ ಮಾಡಿದ್ದು ಏನಾದ್ರು ತೊಂದ್ರೆ ಆಯ್ತಾ?
ಅಯ್ಯಯ್ಯೋ ಅಕ್ಕ, ಯಾಕಂಗ ಅನ್ಕೋತೀರಾ? ಯಾವ ತೊಂದ್ರೆನೂ ಇಲ್ಲ, ಏನೂ ಇಲ್ಲ.
ನೀನ್ ನನ್ಗ್ ಮಾತ್ ಕೊಟ್ಮ್ಯಾಗೆ ನನ್ ಮನ್ಸಲ್ಲಿ ನನ್ ತವ್ರ ಮನೆಗ್ ಹೋಯ್ತೀನಿ ಅನ್ನೋ ಆಸೆ ಚಿಗ್ರೊಡ್ದು ಎಮ್ಮರವಾಗದೆ.
ನೀನ್ ಮಾಡ್ತೀಯ ಅಂತ ನಂಗೆ ಗೊತ್ತು, ಆದ್ರೆ ಈ ಹಾಳಾದ್ ಮನ್ಸು ಕೇಳ್ನಿಲ್ಲ, ಅದಕ್ಕೆ ಫೋನ್ ಮಾಡ್ದೆ.
ಪರವಾಗಿಲ್ಲ ಅಕ್ಕ, ಎಲ್ಲದಕ್ಕೂ ಕಾಲ ಅನ್ನೋದು ಕೂಡ್ ಬರ್ಬೇಕು. ಆ ಕಾಲ ಒಂದ್ ಕೂಡ್ ಬಂದ್ಬಿಟ್ರೆ ಆಗೋ ಟೈಮ್ಗೆ ಯಾರು ನಿಲ್ಸಕ್ಕಾಗಕ್ಕಿಲ್ಲ.
ಅಮೇ
ಅಕ್ಕ, ಗೌಡ್ರು ಕೂಗ್ತವ್ರೆ, ನಾನು ಆಮೇಲೆ ಫೋನ್ ಮಾಡ್ತೀನಿ. ಪಾಪ ಭವಾನಿ ಅಕ್ಕ.
ಅಮೇ.
ಹಾ ಬಂದೆ ಗೌಡ್ರೆ.
ಹಾಯ್ ನಂದಿನಿ, ಸಾರಿ ಓಸಿ ತಡ ಆಗೋಯ್ತು.
It's okay, ನಾನು ಶಾಪಿಂಗ್ ಮುಗಿಸ್ಕೊಂಡು ಜಸ್ಟ್ ಬಂದೆ.
ಶಾಪಿಂಗ್ ಹೋಗಿದ್ದೆ, ಏನ್ ವಿಶೇಷ?
ವಿಶೇಷ ಏನು ಇಲ್ಲ, ನಿಮ್ಗೆ ಏನಾದ್ರೂ ಗಿಫ್ಟ್ ತಗೋಬೇಕು ಅಂತ ಅನ್ಸ್ತು ಅದಕ್ಕೆ.
ಹೌದೇ? ಹಂಗಾರೆ ನಾನೇನು ಗಿಫ್ಟೇ ತರ್ಲಿಲ್ವಲ್ಲ.
ಪರವಾಗಿಲ್ಲ ಬಿಡಿ, ನೀವ್ ಸಿಕ್ಕಿದಿರಲ್ಲ, ಇದನ್ನೇ ದೊಡ್ಡ ಗಿಫ್ಟ್ ಅಂತ ಅನ್ಕೋತೀನಿ.
ಹಂಗ್ ನೋಡೋದಾದ್ರೆ ನನ್ ಪಾಲಿಗೆ ಕಾಸ್ಟ್ಲಿಯೆಸ್ಟ್ ಗಿಫ್ಟ್ ಅಂದ್ರೆ ಅದು ನೀವೇಯಾ.
ನೋಡಿ, ನಿಮ್ ಹಾರ್ಟ್ ಒಳಗಡೆ ನನ್ಗೊಬ್ಳಿಗ್ ಮಾತ್ರ ಜಾಗ ಕೊಟ್ರೆ ಅದೇ ನೀವ್ ನನಗ್ ಕೊಡೋ ದೊಡ್ಡ ಗಿಫ್ಟ್. ಜಾಗ ಇಲ್ವಾ?
ಅಯ್ಯೋ ನಂದಿನಿ, ನಿಜ ಹೇಳ್ಬೇಕು ಅಂದ್ರೆ ನನ್ ಮನ್ಸ್ನಾಗ ಏನಾರ ಒಂದ್ ಹುಡ್ಗಿಗ್ ಜಾಗ ಅದೇ ಅಂದ್ರೆ ಅದ್ ನಿನಗ್ ಮಾತ್ರನೇಯ. ನೀನ್ ಇನ್ನು ಜಾಗದ ಬಗ್ಗೆ ಮಾತಾಡ್ತಾ ಇದೀಯ, ನಾನ್ ಮನ್ಸ್ನಾಗೆ ದೇವಸ್ಥಾನನೇ ಕಟ್ಬಿಟ್ಟಿವ್ನಿ.
ನಂಗಿಷ್ಟ ಸಾಕು. ಅಂದ್ಹಾಗೆ ನಾನ್ ನಿಮ್ಗೋಸ್ಕರ ಒಂದ್ ಫೋನ್ ಗಿಫ್ಟ್ ತಂದಿದ್ದೀನಿ,
ನಂದಿನಿ, ಈಟೆಲ್ಲ ಯಾಕೆ ತರಕ್ ಹೋದೆ ನೀನು?
ನಿಮ್ಗಿಷ್ಟ ಆಯ್ತಾ?
ನಂದಿನಿ, ನೀನ್ ತಂದಿದೀಯ ಅನ್ನಕ್ಕೆ ಇಷ್ಟ ಆಗದೆ ಇರ್ತದೆ, ಚಾನೇ ಇಷ್ಟ ಆಯ್ತು. ಇದಕ್ಕೆ ಏಟ್ ದುಡ್ಡಾತು?
ಕಾಸ್ಟ್ಲಿ ಏನಿಲ್ಲ, just one point five lakhs
ಇದಕ್ಕೆ ಒಂದೂವರೆ ಲಕ್ಷವೇ
ಅಷ್ಟೇ ಬಿಡಿ.
ಅಷ್ಟೇ?
ಹಾಗೆ ನಿಮ್ಗೆ ಅಂತ ಒಂದಷ್ಟು ಡ್ರೆಸ್ಸಸ್ ಶಾಪಿಂಗ್ ಮಾಡ್ಕೊಂಡ್ ಬಂದಿದ್ದೀನಿ. ನಿಮ್ಗಷ್ಟೇ ಅಲ್ಲ, ಅತ್ತೆ ಮತ್ತೆ ಚಿತ್ರ ಅತ್ತಿಗೆಗೂ ತಗೊಂಡ್ ಬಂದಿದ್ದೀನಿ.
ಏನು, ಅವ್ರಿಗೂ ತಕ ಬಂದಿದೀಯಾ?
ಹಾ, ಅವರು ನನ್ನ ಅತ್ತೆ ಮತ್ತೆ ಅಸ್ಗೆ ಅಲ್ವಾ, ಅವರು ತಗೊಂಡ್ ಬಂದ್ರೆ ಏನ್ ತಪ್ಪು? ಅದೇನಂದ್ರೆ ನಾನಿವತ್ತು ಜ್ಯುವೆಲ್ರಿ ಶಾಪಿಂಗ್ ಹೋಗಿದ್ದೆ, ಆಗ ಅವ್ರ ನೆನ್ಪಾಯ್ತು, ಅದಕ್ಕೆ ತಗೊಂಡ್ ಬಂದೆ. ಒಂದ್ ನಿಮಿಷ ಇರಿ.
ಇದು ಅತ್ತೆಗೆ ಓಲೆ, ಹಾಗೆ ಇದ್ರಲ್ಲಿ ಅತ್ತೆಗೆ ರಿಂಗ್.
ಇದನ್ನೇನಾರ ನಮ್ಮ ಅಮ್ಮಂಗ್ ತಗೊಂಡೋಗ್ ಕೊಟ್ರೆ ಇದ್ರ ಬೆಲೆ ನೋಡಕ್ಕಿಲ್ಲ, ಇದ್ರಿಂದ ನಿನ್ ಪಿರುತಿ ಅದಲ್ಲ ಅದನ್ನ ನೋಡ್ತಾರೆ. ಎತ್ತ ಹೇಳ್ಬೇಕು ಅಂದ್ರೆ ನಿಜವಾಗ್ಲೂ ಖುಷಿ ಪಡ್ತಾರೆ ನಂದಿನಿ.
ಹಾ, ನಂಗ್ ಹಸ್ವಾಗ್ತಿದೆ, ಏನಾದ್ರೂ ತಿನ್ನಣ್ವಾ?
ಹಾ, ಧಾರಾಳವಾಗಿ. ನಿನ್ಗೇನ್ ಬೇಕು ಎಲ್ಲ ಆರ್ಡರ್ ಮಾಡು.
ವೇಟರ್, ಅಯ್ಯೋ, ಫೋನ್ ಓಪನ್ ಮಾಡಿ ನೋಡ್ಲಿಲ್ಲ ನೀವು.